ಏ ಬರ್ತಿಲ್ಲ, ಅತ್ತ ಹೋಗ್ಯಲ್ಲ, ಬಡ ಬಡ ರೆಡಿ ಆಗಿ ಬಾ.
ಹಾ ಬೇಬಿ ತಡಿ ಬಂದೆ. ರೆಡಿ ಆಗೋದ್ರ ಬೇಕಾ ಬೇಡ? ಹಿಂಗ್ಯಾಕ್ ಮಾಡ್ತಿ ಬೇಬಿ?
ಹಾ, ಹಿಂಗ್ ಮಾಡೇ ನಾನು ಹಳ ಕೆಡುತ್ತೀನಿ.
ಹಿಂಗ್ಯಾಕ್ ಮಾಡ್ತಿ? ರೆಡಿ ಆಗ ತಡಿ ಅಟ್ಟ.
ಏ ಬಿಡ ಯವ್ವ.
ಹಿಂಗ್ಯಾಕ್ ಮಾಡ್ತಿ?
ಹ್ಞೂ, ಹೋ ಬರೋವ.
ಹಾ,
ಹಾ.
ಹಿಂಗ್ಯಾಕ್ ಮಾಡ್ತಿದ್ದಿ?
ಯವ್ವ ನಡಿ ಯವ್ವ, ಹೋತೆ. ಹಿಂಗ್ಯಾಕ್ ಮಾಡ್ತಿ, ಹಂಗ್ಯಾಕ್ ಮಾಡ್ತಿ, ಹಿಂಗ್ ಮಾಡೇ ನಾನು ಕೆಡುತ್ತೀನಿ ನಿನ್ನ ಹಳ್ಳ. ಏನು ಏ ಹೊಂಟೆಲ್ ನೀ ಹಂಗ?
ಅಯ್ಯೋ ಬೇಬಿ, ನೀ ಹೋಗಿದ್ಕ ನಾ ಹೋದೆ.
ಈ ಏನ್ ಮಾಡಕ್ ಹೋಗಿಯಲ್ಲ ಹಂಗಾದ್ರ ಈಗ?
ಅಲ್ಲ, ನೀ ಗರಂ ಆಗಿದ್ಕ ಹೋದೆ ನಾನು. ಆತಿಗ ಹೇಳಿ ಏನ ಮುಂದೆ?
ಏನಿಲ್ಲ, ಅಲ್ಲಿ ಹೋಗ ವಿಚಾರ್ಸ್ಕೋ, ಯಾರ್ಯಾರ ಏನೇನ ಮನ್ಯಾಗ ನೋಡ್ಕೋ, ಆಜು ಬಾಜುನು ಹಂಗ ನೋಡ್ಕೊ.
ಹಾ ಹ್ಮ್ ಹ್ಮ್
ಮತ್ತ
ಹ್ಮ್ ಯಾವ್ದು ಮನಿ ಅದು?
ಅದ ಕಾರ್ಗಡೆ ಹೋಗುತ್ ಮುಂದ್ ಮನೆ ತೋರ್ಸಿದ್ನಲ್ಲ.
ಹಾ ಹಾ, ದೊಡ್ಡ ಮನಿ ಐತಿ.
ಹಾ, ಅದ ನೋಡ, ಹೋಬಾ.
ಹಾ ಹಾ, ಆತ್ ಹೋಗ್ಬರ್ಲೆ.
ಹಾ, ಹಂಗ ಹೊಂಟಲ್ಲ. ಯಾ ಬಾಯ್ ಬಾಯ್. ನಿನ್ ಗಂಡ ಎಲ್ಲೈತ್ಲೆ?
ಕಳ್ದತ್ರಿ ಸರ ನನ್ನ ಗನ್ನ.
ಹೆಂಗ್ ಕಳ್ಕೊಂಡಿ?
ಮೊನ್ನೆ ಕಾರ್ನಾಗ ಹೋಗಿದ್ದಿಲ್ಲ, ಅವಾಗ ಬಗುತ್ತ ಕಳತ್ತ ಗನ್ನ.
ಹಾ, ಮತ್ ಏನ್ ಮಾಡವ್ ನೀ? ಅವ್ರು ನೋಡು ಎಷ್ಟ್ ಚಂದ ಇಟ್ಕೊಂಡ್ ಕುಂತಾರ.
ಏನು ಮಾಡಿ ನಾವು ಹೊಸದು ಕೊಡ್ತೀನಿ ನಂಗೆ ನಾಳೆ.
ನಾ ಎಲ್ಲೇನ್ ಕೊಡ್ಸ್ಲ? ನಾನ್ ಚಡ್ಡಿ ಮಾರ್ ಕೊಡ್ಸ್ಲನಾ?
ನನಗೆ ಆ ಸಂಬಂಧ ಇಲ್ಲ.
ಏ ನನಗ ಸಂಬಂಧ ಇಲ್ಲ, ನಿನ್ ಪೇಮೆಂಟ್ ಕಟ್ ಮಾಡ್ಕೊತ ನೋಡ.
ಯಾಕೆ ಅದನ್ನ ಕಟ್ ಮಾಡ್ತೀವಿ ಆ ಪೇಮೆಂಟ್?
ಏನ ಏ ಬಾಸಿಗೆ ಎದ್ರ ಮಾತಾಡತಿ? ತೋರ್ಲಿ ಅವ್ನಿ.
ಇವ್ರಿಬ್ರಿಗೂ ಎತ್ ಬಿಡ್ಲೇನಾ? ಭಾಳ ಮಾತಾಡತ್ತಾರ ಇವ್ರ.
ಎತ್ತಿ ಬಿಡ, ಎತ್ತಿ ಬಿಡ, ಬಾ ಮಾತಾಡತ್ತಾರ ಇವ್ರ.
ಬಾಸ ತಡ್ರಿ
ಯಾಕ
ಏನ ಏನೇನ?
ತಡ್ರಿ ತಡ್ರಿ, ನೀವು ಕಿಡ್ನಾಪ್ ಮಾಡಿದ್ದು ಎಲ್ಲ ಮಾಡಿದ್ದು ನನ್ನ ಕಡೆ ಐತೆ ಕೇಸ.
ಹಾ, ಏ ಹಾಯ್ ಕೊಡೋಲಿ, ಹಾಯ್ ಕೊಡು.
ಹೋಗಿ ಅವ್ರ ಮನ್ಯಾಗ ಹಾಕಿ ಕೊಟ್ಟನಂದ್ರ ಯಾರಿಗೆ?
ಎತ್ ಬಿಡ್ಲಾ ಬಾಸ್ ಇವ್ರನ್ನ?
ಎತ್ತಿ ಬಿಡ, ಇಲ್ಲೇ ಹೋಗ್ಲಂಗ, ಮನಿಗ್ ಹೋಗ್ಲಂಗ.
ಯಾಕೆ ಕಡಿತೈತೇನು?
ಏ ಏನ ಏನ್ ಕಡಿತೈತಿ?
ಏನು ದೊಡ್ಡ ಬಂದೂಕ ಐತೆ ಹರ್ಯಾಡಕತ್ತಾನೇನವ?
ಏನ್ ಹಾರಾಡ್ತಾನ?
ನಮ್ಮಲ್ಲಿ ಐತಿ ದೊಡ್ಡ ಬಂದೂಕ.
ಎಲ್ಲೈತಿ?
ಇದು ಏನು?
ಇದೇನ ಇದೇನ?
ಇಳಿಸ್ಲಾ ತಲ್ಯಾಗ ಇವ್ರಿಗೆ?
ಇಳಿಸು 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 ಇಳಿಸ್ತಾನ.
ಇಳಿಸ್ರಿ, ಇಳ್ಸ ಇಳ್ಸ
ಮಗನೇ,
ಏನು
ಮಗನ.
ಬಾಸಿಗೆ ಎದುರು ಮಾತಾಡ್ತೇನೆ.
ನೋಡ್ರಿ ಬಾಸ.
ಏ ಹೋಗು ಮೊದ್ಲ, ಈಗ ಮತ್ತ ಕೆಲಸನ ತೆಗೆದ್ ಬಿಡ್ತಾನ ನಿಂದ.
ಏ ಇಲ್ಲ ಹೇಳ್ರಿ ಬಾಸ.
ಏನಿಲ್ಲ ಹೇಳಿ ಬಸ್ ಈಗ.
ಫೋನ್ ಬರತ್ತಿದಲ್ಲ. ಹಾ, ತಮ್ಮ ಹಚ್ಚನ. ಹಲೋ.
ಹಾ ಹಲೋ ಅಕ್ಕ.
ಹಾ, ಆರಾಮದೇನ್ಲ?
ಹಾ ಅಕ್ಕ, ಆರಾಮದ ನೀನ?
ಹಾ, ನಾನು ಆರಾಮದ ನೋಡ್ಪ. ಏನ್ ಮಾಡತ್ತಿ?
ಏನಿಲ್ಲಕ್ಕ, ಇಲ್ಲ ಮನೆಯೊಳಗಿದ್ದೆ.
ಹಾ.
ಅವ್ವ ಹಬ್ಬಕ್ಕೆ ಕರ್ಕೊಂಬ ಅಂದಿದ್ಲಕ್ಕ ನಿಂಗ.
ಹಬ್ಬಕ್ಕ?
ಹಾ ಅಕ್ಕ.
ಹಾ ಹಾ.
ಈಗ ಬರ್ತೇನಕ್ಕ, ರೆಡಿ ಆಗ ಜಲ್ದಿ.
ಹೌದಾ?
ಹಾ ಅಕ್ಕ.
ಹಾ, ಬಾಲ, ನಾ ರೆಡಿನೇ ಅದನಿ. ಎಲ್ಲಿದಿ ನೀನು?
ಇನ್ನೊಂದು 10 ಕಿಲೋಮೀಟರ್ ಅಕ್ಕ, ಬಂದೆ ಈಗ.
ಹೌದನಾ? ಹಾ, ಲಘು ಬಾಯಪ್ಪ, ಮತ್ತೆ ಹಂಗ ಧಾರೆಗಿನ ತಿನ್ನಕ್ ಹೋಗ್ಬೇಡ, ನಾ ಅಡಿಗೆ ಮಾಡ್ತಾರ ಮನ್ಯಾಗ.
ಹಾ ಅಕ್ಕ, ಬಂದೆ.
ಹಾ, ಹುಷಾರು ಬಾಪ.
ಹಾ ಅಕ್ಕ, ಬಂದೆ.
ಹಾ, ಇಡ್ಲೆ.
ಹಾ ಹೇಳಿ.
ಹಾ ಹಾ, ಅವ್ರಿಗೆ ಹೇಳುವಂತಡಿ. ರೀ.
ಕುಡಿದ ನೀರು?
ಹೇ ಅಲ್ರಿ, ಅದ್ರಿ ನನ್ನ ತಮ್ಮ ಅದಾನಲ್ರಿ ಹರೀಶ, ಫೋನ್ ಹಚ್ಚಿದ್ರಿ.
ಹಾಂ ಹಾಂ, ಏನಂತ?
ಅದ್ರಿ ಹಬ್ಬ ಬಂದಿತ್ತಲ್ರಿ ಕಾಲಾಗ, ನಂಗೆ ಕರ್ಕೊಂಡ್ ಹೋಗಾನಂತ್ರಿ ಹಬ್ಬಕ್ಕೆ.
ಬರಕತ್ತಾನಂತ?
ಹಾ, ಬರಾತನಂತ್ರಿ. ಇಲ್ಲಿ 10 ಕಿಲೋಮೀಟ್ರಿ ಬರಾತನಂತ್ರಿ, ದಾರ್ಯಾಗ ಅದಾನಂತವ. ನಾವಾಗ ಊಟಕ್ಕೆ ಏನಾರ ಮಾಡ್ತೇನ್ರಿ, ಇನ್ನೂ ಬಂದಿಲ್ಲ.
ನಾನು ಬರ್ತೇನೆ ಊರಿಗೆ.
ಎದಕ್ಕ? ನೀವ್ ಎದಕ್ಕ?
ಅಲ್ಲೋ, ನಿಮ್ಮ ಅವ್ವ ಅಡ್ಗೆ ಭಾರಿ ಮಾಡ್ತಾಳ, 2 ದಿನ ಶಿಸ್ತ ಫಸ್ಟ್ ಕ್ಲಾಸ್ ಊಟ ಮಾಡ್ಬಿಡ್ತೇನೆ.
ನಾನು ಮಾಡಾಕ್ತೀನಿ ನಿಮ್ಗ.
ನೀನು ಮಾಡ್ತೀಯ, ನಿಮ್ಮವ್ವ ಅಕ್ಕಿ ನಿನಕಿಂತ ಭಾರಿ ಮಾಡ್ತಾಳ ಅಲ್ಲ.
ಹ್ಮ್ ಹ್ಮ್ ಹೌದು, ಮಾಡ್ತಾವ ಮತ್ತು.
ನನ್ನ ಅರಿವು ನೋಡಿ, ಅಲ್ಲಿ ಎಲ್ಲ ಪ್ಯಾಕ್ ಮಾಡ್ಬಿಡು ಹೋಗು. ಅಲ್ಲಿ ಜೀನ್ಸ್ ಪ್ಯಾಂಟ್ ಅದ ಹೊಸ, ಅವು ಪ್ಯಾಕ್ ಮಾಡಿ.
ಅಲ್ರಿ, ಹಬ್ಬಕ್ಕೆ ನಾ ಒಂದು 2 ದಿನ ಅಂತ ಏನ್ರಿ, ಈಗ 4 ಇಲ್ಲ 8 ದಿನ ಉಳ್ದು ಬರ್ತೇನ್ರಿ ಆರಾಮ. ನೀವೇನ್ ಮಾಡ್ತೀರಿ ಇಲ್ಲಿ?
ಅಲ್ಲಿ ಆರಾಮ 2 ದಿನ ಆರಾಮ್ ಫಸ್ಟ್ ಕ್ಲಾಸ್ ಊಟ ಗೀಟ ಎಲ್ಲ ಮಸ್ತ್ ಇರುತ್ತೆ. ಹೋಗು ಪಟ್ಟ ಹೋಗು, ನೀ ಹೋಗು ಚಾ ಮಾಡಿ. ನಿಮ್ಮ ತಮ್ಮಗ ನಿಮ್ಮ ಚಮ್ ಬರ್ತಾನೆ, ಚಾ ಮಾಡು ಪಟ್ಟ.
ಅಲ್ರಿ.
ನೀ ಮಾಡಿ ಹೋಗಪ್ಪ, ಹೋಗು ಜಲ್ದಿ ಹೋಗು ಹೋಗು.
ಅಯ್ಯ, ಆ ತಡಿ, ಅದಕ್ಕೆ ದುಗುಸ್ತಿ.
ಬಂದ್ಗಿಂದ ನಾವು ಪಟಕನ ಬರಾಕತ್ತಾನಿಲ್ಲ.
ಹಾ.
ಮಾಡಿದಿ ಜಲ್ದಿ ಮಾಡಿ, ಎಷ್ಟು ನೀರು ಕುಡಿತೀನಿ ಪಟ್ಕನ.
ಹ್ಞೂ.
ಅಕ್ಕ ಅಕ್ಕ.
ಯಾರು? ಏ ಅಳೆದಾರ, ಬಾ ಬಾ. ಏ ಬೈಲಿ ಈಗ.
ಅಕ್ಕ.
ಹರೀಶ, ಆರಾಮದಿಯಪ್ಪ?
ಹಾ ಅಕ್ಕ. ಹಾ ಅಕ್ಕ, ಆರಾಮದ.
ಹಾ, ಬಾ ಬಾ.
ಬಾ ಒಳ ಒಳ ಬಾ ಬಾ.
ಕುಂದ್ರ ಇಲ್ಲಿ, ನಾನು ನಿಮ್ಗೆ ಏನು ಕುಡಿಯಾಕ ತೊಗೊಂಬರ್ತೇನೆ.
ಹಾ
ಹಾ ಹಾ, ಇದು ಇದು ಒಳಗಿಟ್ಟು ತಣ್ಣದ ಅಂತೇನ ತಿನ್ನಕ್ಕೆ.
ಹಾ, ಕೊಡ್ರಿ. ನಿಮಗಲ್ಲ, ನನಗೆ.
ಆಯ್ತು, ಒಳಗಡೆ ಅಳೆದಾರ
ಹ್ಮ್.
ಹಾ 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 ಬರ್ರಿ.
ಅರಿಬಿ ಹಾಕೊಂಡ್ ಬಂದ್ಬಿಡ್ತೀನಿ. ನಾನು ಬರ್ತೀನಿ ನಿಮ್ಮ ಜೊತೆ ಊರಿಗೆ. ಹಾಂ, ಅರಿಬಿ ಹಾಕೊಂಡ್ ಬರ್ತೀನಿ, ಇಲ್ಲೇ ಕುಂದ್ರ ನಿಮಿಷ.
ಹಾ,
ಏ ನೀರು ಕೊಡೋ ಸ್ವಲ್ಪ.
ಹಾ ರೀ, ತೊಗೊಂಬಂದೆ.
ಹಾಂ,
ನಮ್ಮ ಅಮ್ಮ ನಮ್ಮ ಅಕ್ಕ ಒಟ್ಟೆ ಜಗಳ ಆಡೋದಿಲ್ಲ ನೋಡು.
ಜಗಳಾಡ್ತೀವಿ, ಅದು ಈ ಸದ್ದಿಲ್ಲ, ರಾತ್ರಿ ಅಷ್ಟೇ. ಹೆಂಗೈತರಿ?
ಏ ಮಸ್ತ್ ಅದಾವ್ರಿ.
ಏ 3-4 ಜೋಡ್ ಅರಿಬಿ ತಿಂದೆ ನಾನು.
ಹೌದ್ರಿ?
ಹಾಂ, ಎಲ್ಲ ಫ್ರಿಜ್ನಾಗ ಇಟ್ಟಿರ್ತೀನಿ ಅದಕ್ಕೆ.
ಹಾ
ಹಾ ರೀ.
ಈಗ ರೆಡಿ ಅದ?
ಹಾ, ರೆಡಿ ಆದ್ರಿ?
ಬ್ಯಾಗ್ ರೆಡಿ ಐತಿಲ್ಲ?
ಹಾ, ಇನ್ನು ಮಾಡ್ಬೇಕ್ರಿ, ತಡೀರಿ ಒಂದ್ ನಿಮಿಷ.
ಹ್ಞೂ,
ಅದ್ರಿ, ಅದ ಸಕ್ರೆ ಖಾಲಿ ಆಗ್ಬಿಟ್ಟೈತ್ರಿ.
ಸಕ್ಕರೆ ಕೆಂದಾಗೈತಾ?
ಹೌದ್ರಿ, ಇಲ್ರಿ, ನಾನು ನೋಡೇ ಇಲ್ಲ. ಒಂದ್ ಸ್ವಲ್ಪ ಸಕ್ರೆ ತೊಗೊಂಬಂದ್ಬಿಡ್ತೀರಿ?
ಎಟ್ಟತ್ತ 5 ನಿಮಿಷ ಹೋಗಿ ಬಂದ್ಬಿಡ್ತೀವಿ. ಬೈಕ್ ಅದ ಒಳಗ ನಿಂದ ಬೈಕ್ನ ಹೋಗಿ ಬಂದ್ಬಿಡ್ತೀವಿ.
ಹಾ ಐತ್ರಿ.
ಹಾಂ, ಆಯ್ತು ಹೋರಮ್ಮ,
ಹಾಂ, ಆಯ್ತು, ತೊಗೊಂಬಂದ್ಬಿಡ್ರಿ.
ಹಾ ಹೋಗ್ರಿ.
ಸಕ್ಕರೆ ತೊಗೊಂಡು ಬಾ. ನೀ ಚಾ ಮಾಡಿಬಿಡು, ಪಟ್ನ ಕುಡಿದು ಬಿಡ್ತೀನಿ.
ಹಾಂ, ಚಾ ಮಾಡಕ್ ಸಕ್ರೆ ಬೇಕ್ರಿ.
ಹಂಗ ನಾನು ಪ್ಯಾಂಟ್ ಅಂತ ಜೀನ್ಸ್ ಪ್ಯಾಂಟ್ ಹಾಕೊಂಡ್ಬಿಡು.
ನಾ ಎಲ್ಲ ನಿಮ್ಮ ಅರ್ಬಿ ಎಲ್ಲ ತುಂಬ್ಕೋತೇನ್ರಿ, ನೀವು ಹೋಗ್ಬರ್ರಿ.
ಹ್ಞೂ ಹ್ಞೂ ನೀ ರೆಡಿ ಮಾಡ ಬಾ ಇದಾರೆ ಹೋರಮ್ಮ ಬಾ.
ಹಾಂ.
ಇದು ಪಟ್ಟಕ್ಕನ ಸಕ್ಕರೆ ತಗೊಂಡು ಪಟ್ಟನ ಬಂದು ಹೋಗ್ಬಿಡಮ್ಮ.
ಹಾ ಹಾ
ಬಾ, ಗಾಡಿ ಸ್ಟಾರ್ಟ್ ಮಾಡ ಬಾ. ಏ, ಗಾಡಿ ಹೊಡ್ಯಾಕತ್ತಿ ಬಾ.
ಆ
ಏ ಸ್ವಲ್ಪ ನನಗೂ ಹಂಗೆ ಕಲಿಬೇಕಂತೀನಿ, ನಿಮ್ಮ ಅಕ್ಕ ಬೈತಾಳ. ರೈಟ್.
ಅವರ ಅವರ
ಯಾರವ?
ಇವ ನನ್ ಕೂಸ 4 ದಿನ ಆತವ ಊಟ ಮಾಡಿಲ್ಲ, ಏನ್ರ ಇದ್ರ ಕೊಡ್ ತಿನ್ನಾಕ.
ನಿಂದೇನೇ ಇದು ಕೂಸ?
ಹ್ಞೂನವ,
ಹೌದಾ? ಯಾವ್ರು ಬಿ ನಿಂದ?
ನಂದು ಇಲ್ಲೇ ಬೇ ಶಿವಾರಗಟ್ಟಿ.
ಹೌದನ?
ಹ್ಞೂ
ತಡಿಯವ, ಆತೈತ್ ಕೂಸ, ತಡಿ ಏನಾರ ತರ್ತೀನಿ ತಿನ್ನಾಕ.
ತಗೊಂಬ
ನಾನು ಏನು ಅಡ್ಗೆ ಮಾಡಿಲ್ವಾ, ನನ್ನ ಗಂಡ ಹೊರ ಹೋಗ್ಯಾನ, ಮತ್ತು ನನ್ನ ತಮ್ಮನೂ ಬಂದಿತ್ತು, ಅವ್ರ ಮನೆಗೆ ಹೊಂಟಿದ್ದೆ. ತೋ ಕೂಸಿಗೆ ಬಿಸ್ಕೆಟ್ ಕೊಡು, ತೋ ತಿನ್ನವ ನೀ.
ಹಿಡಿವ
ಅಯ್ಯ ಪಾಪ ಕೂಸು ಅಂತಂದಾಳ, ಸುಮ್ ಹೊರಗೆ ಕುಂಡಿಸ್ಲಾಕ್ ಬ್ಯಾಡ, ಗಾಳಿ ಐತಿ ಐತಿ ಒಳಗೆ ಕರಿ. ಅಬೇ ನೀ ಒಳಗೆ ಬಾ, ಒಳಗೆ ಬಾ, ಅಲ್ಲಿ ಊಟ ಹಾಕ್ತೀನಿ, ಒಳಗೆ ಬಾ.
ಬಾ
ಅಲ್ಲಿ ಕುಂದ್ರ ಬಾರ್ ಬೇನೆ. ಇಲ್ಲಿ ಕುಂದ್ರಿ, ನೀ ಇಲ್ಲೇ ಕುಂದ್ರ, ನಾ ಏನಾರ ಕೂಸಿ ತಿನ್ನಾಕ ರೈತ ನೋಡ್ಕೊಂಡ್ ಬರ್ತೀನಿ. ಅಳಾತೈತಿ ಒಂದ್ ಸ್ವಲ್ಪ ಸಮಾಧಾನ ಮಾಡುವ, ಹಾಕೊಂಬೇಕು ಮಲ್ಗಿಸ್ರಿ ಇಲ್ಲೇ. ಇತ್ತು ಬಿಸ್ಕೆಟ್ ಕೊಟ್ಟು ಹುಡುಗ.
ಹಿಡಿ.
ಏನ್ ಹೆಸರೇನು ಇಟ್ರಿ ಇದಕ್ಕ?
ಇದು ಸಾನ್ವಿ.
ಸಾನ್ವಿ.
ಹಾಂ,
ಅದ್ಯಾಕೆ ಹಂಗ ಆಡತ್ತೀರಿ, ಏನಾತ? ಅಳಾತಿದ್ರಿ ಸಮಾಧಾನ ಮಾಡ್ರಿ.
ಏನಿಲ್ಲ ನಿಮ್ಮ ಮನ್ಯಾಗೇನು ಒಬ್ಬ ಇರ್ತೀರೇನ್ರಿ ಅವರ?
ಹಾ ಇಲ್ಲ, ನಾನು ನನ್ನ ಗಂಡ ಈ ಹೊಸ ಮದ್ವೆ ಆಗೈತೆ ನಮ್ಮಿಬ್ರದು, ನಾವಿಬ್ರು ಇರ್ತೀವಿ.
ಹೌದಾ? ಹಾಂ
ಇನ್ನೂ ಮಕ್ಕಳದೇನಿಲ್ಲ, ನೋಡ್ಬೇಕಿನ್ನು. ನೀ ಹಂಗ ಬಿಸ್ಲಾಗೆಲ್ಲ ಹುಡುಗನ್ ತಗೊಂಡ್ ಅಡ್ಡಾಡ್ಬೇಡ್ವಾ, ನೆದರಕತ್ ಕೆಂಪಗೈತಲ್ಲ, ಆದಷ್ಟ ಮನ್ಯಾಗಿರ ಏನಾರ ನೋಡುನ.
ಹಾಂ ರೀ. ಹಾಂ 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 ಶಿವ ಶಿವ.
ಇಲ್ಲೇ ಬಾಜು ಊರಲ್ಲ, ನಾ ಹೇಳ್ತೀನಿ ತಗೋ ನಿನಗೆ, ನೋಡೋಣ ಎಲ್ಲಾರ ಇದಾದ್ರ.
ಹಾಂ ಹಾಂ ಬರ್ತೇನೆ ರೀ ಅವರ.
ಹುಷಾರವ. ಹಾಂ, ಬಿಸಿಲೈತ್ ನೋಡ್ಬೇಕನ್ನ ಸ್ವಲ್ಪ ಕುಂತೋಕಿನ ಕುಂತೋಗ.
ಬಾ ಇಲ್ಲ ಹೋಗ್ತೇನೆ ರೀ.
ಹಾಂ, ಅಯ್ಯ ಪಾಪ ನೋಡು, ಇಂಥ ಬಿಸ್ಲಾಗ ಕೂಸು ಇಟ್ಕೊಂಡು ತಿರುಗಾಡತ್ತ, ಯಾರ್ಯಾರ ಹಣೆ ಬರ ಹೆಂಗೇನ.
ಆಯ್ತು ರೀ ಮೇಡಮ್, ಡೀಲ್.
ಹಾಂ ಆಯ್ತು ಆಯ್ತು ಆಯ್ತು.
ಮನೆಗೆ ಯಾರ್ಯಾರದ ನೋಡ್ಕೊಂಡ್ ಬಂದಿರಿ?
ಹಾಂ ನೋಡ್ಕೊಂಬಂದೇನೆ.
ಆಯ್ತು ರೀ, ಬಾಸು ಫೋನ್ ಹಚ್ರಿ ಹೇಳ್ರಿ.
ಮತ್ತು ನಿಮ್ಮ ಪಾಪು?
ನಾ ಎಲ್ಲ ನೋಡ್ಕೊತೀನಿ ಬಿಡ್ರಿ, ನಾ ಒಯ್ದು ಕೊಟ್ಟು ಬರ್ತೀನಿ ರೀ.
ಹಾಂ ಆಯ್ತು. ಹಾಂ ಹಲೋ ಬೇಬಿ, ನಾನು ಇಲ್ಲೆಲ್ಲ ನೋಡ್ಕೊಂಡೇನಿ, ಯಾರ್ಯಾರು ಅದಾರ ಅಂತಂದು ನೀ ಕಾರ್ ಕಳಿಸ್ಬಿಡು.
ಹಾ ಹಲೋ ಬೇಬಿ. ಹಾ ಬಂದ ಬಿಡ್ತಾನ ತೋ ಈಗ.
ಹಾಂ ಆಯ್ತು ತಗೋ, ಬಾ ಲಗುನ ಬಾ ಮತ್ತೆ.
ಪಟ್ನ ಬಂದ ಬಿಟ್ನೀಗ.
ಹಾಂ ಆಯ್ತು.
ಇವ್ರು ಹೋಗಿ ಎಷ್ಟೊತ್ತಾತ್ ಇನ್ನೂ ಬರಲಿಲ್ಲಲ್ಲ. ಏನಪ್ಪ ಈ ಮಾವ ಯಾಕೆ ಕೂಡ್ಬಿಟ್ರ ಮುಗ್ದ ಹೊತ್ತು ಹೊತ್ತು ಹೊಂಟಿದ್ದ ಗೊತ್ತಾಗಂಗಿಲ್ಲ ಇವ್ರಿಗೆ. ಅವ್ರು ಬರ್ರಾಗ ಪೂಜೆರ ಮುಗಿಸ್ತೇನೆ. ಛೇ,
ಏ, ಅಲ್ಲಿ ಕುಂತ ನೋಡ್ಲೇಕಿನ, ಎತ್ಕೊಂಡ್ ಬರಾಕಿನ.
ಏ, ಯಾರ್ ಯಾರ್ ನೀವ? ಬಿಡ್ರು. ಏ
ಏ, ಕರ್ಕೊಂಡ್ ಬರ್ಲೇಕಿನ.
ಏ ಬಿಡ್ರು. ಏ, ಕೈ ಬಿಡ್ರು. ಏ, ಬಿಡ್ರು.
ಏ, ಪಟ್ ಪಟ್ ಬರ್ರಿ.
ಏ, ಕೈ
ಎದಕ್ಕ?
ಬಿಡ್ ಕೈ. ಯಾರು ನೀವೆಲ್ಲ? ಕೈ ಬಿಡ್ರು, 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 ಕೈ ಬಿಡ್ರು.
ಡ್ರೈವರ್ ಯಾರಿಗೆ ಕಾಣ್ಲಂಗ ಗಾಡಿ ಹಚ್ಚ ಬಾ.
ಏಯ್ ಏಯ್, ಕೈ ಬಿಡು. ಏ, ಯಾರು?
ಬಾಯ್ ಮಾಡಿದೆ ಅಂದ್ರೆ ಹೊಡೆದ ಬಿಡ್ತಾನ ನೋಡ.
ಏ
ಬೇಬಿ, ನೀ ಹಂಗೆಲ್ಲ ಸೌಂಡ್ ಮಾಡ್ಬೇಡ.
ಸೌಂಡ್ ಮಾಡ್ಬಾರ್ದ. ಹೇ, ನಡ, ಹೇಳ್ಕೊಂಡ್ ಬರ್ರಿಕಿನ ಮೊದಲ ಹೋಗ್ ಪಟ್ಟಣ ಅಲ್ಲಿ ಗಿಡಕ.
ಏ
ಏ, ಸುಮ್ಮನೆ ಅವಾಜ್ ಮಾಡಬೇಡ.
ಮಾಡಿದೆ ಅಂದ್ರೆ ಹರ್ಷ ಬಿಡ್ತಾನ ಇನ್ನೊಮ್ಮೆ.
ಏ.
ಬಾ ನೀನೆ.
ಬಾಸ್ ಹಿಡ್ದಾನಂದ್ರೆ ಏನೋ ದೊಡ್ಡ ಇಲ್ಲ ಐತ್ಲ ಇದು. ಇದನ್ನ ಮುಗಿಸೋ ಮನೆಗೆ ಹೋಗಿ ತಡಿ. ಇವತ್ತು ಏನಾಗಿದ್ದ ಅಲ್ಲ.